ಯಾವ ವಿಚಾರಕ್ಕೆ ಸಾಕ್ಷಿ ನಾಶವನ್ನು ಪೊಲೀಸ್ನವ್ರು ಮಾಡಿದ್ದಾರೆ ಅಥವಾ ಯಾವ ವಿಚಾರಕ್ಕಾಗಿ ಸಾಕ್ಷಿ ನಾಶನ ಮಾಡೋಕ್ಕೆ ಹೊರಟಿದ್ದಾರೆ, ಇದರಿಂದ ಯಾರಿಗೆ ಉಪಯೋಗ, ಯಾವ ಥರದ ಉಪಯೋಗ, ಹೇಗೆ ಉಪಯೋಗ ಆಗ್ತಾ ಇದೆ, ಇದ್ರ ಬಗ್ಗೆ ಹೇಳೋರು ಕೇಳೋರು ಯಾರೂ ಇಲ್ವಾ? ಅಥವಾ ಈ ವಿಚಾರವಾಗಿ ಸರ್ಕಾರ ಗಮನ ಕೊಟ್ಟಿಲ್ವಾ? ಒಂದು ರೀತಿಯ ಹೋರಾಟವನ್ನು ನಾನಿಂದಿಗೆ ಬಿಟ್ಟಾಯಿತು. ಆದರೆ ಮತ್ತೊಂದು ರೀತಿಯ ಹೋರಾಟವನ್ನು ಈ ಯೂಟ್ಯೂಬ್ ಮುಖಾಂತರ ಶುರು ಮಾಡ್ತಾ ಇದ್ದೀನಿ. ನಮ್ಮ ಹೆಮ್ಮೆಯ ಆರಕ್ಷಕರು, ಅದರಲ್ಲೂ ಕೂಡ ನಮ್ಮ karnataka ದ ಆರಕ್ಷಕರು, ಬೆಂಗಳೂರಿನ ಆರಕ್ಷಕರು ಮನಸ್ಸು ಮಾಡಿದ್ರೆ ಏನು ಬೇಕಾದರೂ ಮಾಡ್ಬೋದಲ್ವ? ಆದರೆ ಅವ್ರು ಮಾಡ್ತಾ ಇರೋವಂಥ ಕೆಲಸದಿಂದ ಎಷ್ಟು ಜನ ಅಮಾಯಕರು ಬಲಿಯಾಗ್ತಾ ಇದ್ದಾರೆ. ಅವನು ಯಾರೋ ಒಬ್ಬ ಯಾರಿಗೋ ಅಣ್ಣ ಇರ್ಬೋದು ಅಥವಾ ತಮ್ಮ ಇರ್ಬೋದು, ಮನೆಗೆ ಆಧಾರ ಸ್ತಂಭವಾಗಿರ್ಬೋದೇನೋ, ಅಂಥವನ್ನ ಈ ಹಣ ಮಾಡೋಕ್ಕೋಸ್ಕರ ಈ ಠಾಣೆಯ ಪೊಲೀಸ್ನವರು ಎಷ್ಟರ ಮಟ್ಟಿಗೆ ಹಾಳು ಮಾಡ್ತಾ ಇರೋದು ಯಾವ ಥರದ ನ್ಯಾಯ ಗುರು? ಈ ವಿಚಾರ ಎಲ್ಲ ಪೊಲೀಸ್ ಹಿರಿಯ ಅಧಿಕಾರಿಗಳಿಗೂ ಕೂಡ ಕಣ್ಮುಚ್ಕೊಂಡು ಕೂತಿರೋದು ಯಾಕೆ ಅಂತೇಳಿ ಇವತ್ತರೆಗೂ ನನಗೆ ಅರ್ಥ ಆಗ್ತಾ ಇಲ್ಲ. ನಿಮಗೇನಾದರೂ ಅರ್ಥ ಆಗಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ವಿಷಯ ಇಷ್ಟೇ, ಸಾಕ್ಷಿ ನಾಶ. ಟೈಟಲ್ ಕಾರ್ಡ್ ನೋಡಿರ್ತೀರ, ತಮ್ಮೇಲೆ ನೋಡಿರ್ತೀರ, ಯಾವ ವಿಚಾರಕ್ಕೆ ಸಾಕ್ಷಿ ನಾಶವನ್ನು ಪೊಲೀಸ್ನವ್ರು ಮಾಡಿದ್ದಾರೆ ಅಥವಾ ಯಾವ ವಿಚಾರಕ್ಕಾಗಿ ಸಾಕ್ಷಿ ನಾಶನ ಮಾಡೋಕ್ಕೆ ಹೊರಟಿದ್ದಾರೆ, ಇದರಿಂದ ಯಾರಿಗೆ ಉಪಯೋಗ, ಯಾವ ಥರದ ಉಪಯೋಗ, ಹೇಗೆ ಉಪಯೋಗ ಆಗ್ತಾ ಇದೆ, ಇದ್ರ ಬಗ್ಗೆ ಹೇಳೋರು ಕೇಳೋರು ಯಾರೂ ಇಲ್ವಾ? ಅಥವಾ ಈ ವಿಚಾರವಾಗಿ ಸರ್ಕಾರ ಗಮನ ಕೊಟ್ಟಿಲ್ವಾ? ಇವತ್ತರೆಗೂ ನನಗೆ ಉತ್ತರ ಸಿಗ್ದಲೇ ಇರೋ ಪ್ರಶ್ನೆಗಳು ಇಷ್ಟಿವೆ. ಅದು ನನ್ನಷ್ಟಕ್ಕೆ ನಾನೇ ಕಂಡುಕೊಂಡಂತಹ ಪ್ರಶ್ನೆಗಳು. ಇವರು ಇರೋದೇ ಹೀಗ, ಹಣ ಮಾಡೋಕ್ಕೋಸ್ಕರ ಈ ರೀತಿ ಮಾಡೋಕೆ ಹೊರಟಿದ್ದಾರ, ಇದೇ ಇವ್ರಿಗೆ ಸೈಡ್ ಬಿಸ್ನೆಸ್ ಆಗಿದೆಯಾ ಅನ್ನೋದಕ್ಕೆ ನಂಗೆ ಸಿಕ್ಕ ಉತ್ತರ ಹೌದು.
ಹಣ ಮಾಡೋಕ್ಕೋಸ್ಕರನೇ ಸೈಡ್ ಬಿಸ್ನೆಸ್ಗಾಗಿ ಬದಲಾಯಿಸ್ಕೊಂಡಿದ್ದಾರೆ ನಮ್ಮ ಆರಕ್ಷಕರು ಈ ಒಂದು I P C ಸೆಕ್ಷನ್ನ, I P C four ninety eight section. ಸುಮ್ಮನೆ ನಾನು ಪುರಾಣಗಳು ಕತೆಗಳೆಲ್ಲ ನಾನು ಹೇಳೋಕ್ಕೆ ಹೋಗಲ್ಲ. ಇದು ನನ್ನ ಸಂಪೂರ್ಣವಾಗಿ ವೈಯಕ್ತಿಕ ವಿಚಾರ. ವೈಯಕ್ತಿಕವಾಗಿ ನನ್ನ ಜೀವನದಲ್ಲಿ ಏನು ನಡೀತು ಆ ನೈಜ ಘಟನೆಯನ್ನು ಆಧಾರವಾಗಿಟ್ಕೊಂಡು ನನ್ನ ಆತ್ಮೀಯರಾದ ನಿಮಗೆಲ್ಲರಿಗೂ, ಆರಾಧ್ಯರಾದ ನಿಮ್ಮೆಲ್ಲರಿಗೂ ಹಾಗೂ ಮಾನ್ಯ ಗೌರವಾನ್ವಿತ karnataka ಡಿ ಜಿ ಪಿ ಸಾಹೇಬ್ರವರ ಗಮನಕ್ಕೆ ತರ್ತಾ, ಬೆಂಗಳೂರು ನಗರ ಪೊಲೀಸ್ ಆಯುಕ್ತರು ಬಿ ದಯಾನಂದ್ ಸರ್ ಅವರ ಗಮನಕ್ಕೆ ತರ್ತಾ ತಿಳ್ಸೋಕೆ ಹೊರಟಿದ್ದೀನಿ. ಇದು ನನ್ನೇ ವೈಯಕ್ತಿಕ ವಿಚಾರ. ಇಲ್ಲಿ ಯಾವ ಹಿರಿಯ ಅಧಿಕಾರಿ, ಯಾವ ಹಿರಿಯ ಪೊಲೀಸ್ ಅಧಿಕಾರಿಯ ಮಾನಹರಣವನ್ನು ನಾನು ಮಾಡ್ತಾ ಇಲ್ಲ, ಯಾರನ್ನು ಕೂಡ ನಾನು ಅಲ್ಲೇ ಗರೀತಾ ಇಲ್ಲ. ಆದರೆ ನನ್ನ ನಿಜ ಜೀವನದಲ್ಲಿ ಪೊಲೀಸ್ನವ್ರು ಮಾಡಿರುವಂತಹ ದುರ್ಘಟನೆ ಏನಿದೆ, ಹೀನ ಕೃತ್ಯ ಏನಿದೆ, ಅದನ್ನು ಇಟ್ಕೊಂಡು ಸಾಕ್ಷಿ ನಾಶ ಅನ್ನೋ ಒಂದು ಹೆಸರಿಟ್ಟು karnataka ದ ಜನತೆಗೆ ತಿಳಿಸೋಕೆ ಹೊರಟಿದ್ದೀನಿ. ಬಸವನಗುಡಿ ಮಹಿಳಾ ಪೊಲೀಸ್ ಠಾಣೆ, ಒಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೆರಡು ಸುಮಾರು ಒಂದೂವರೆ ಸಮಯದಲ್ಲಿ ಒಂದು ಎಫ್ ಐ ಆರ್ ದಾಖಲಾಗುತ್ತೆ. ಆದರೆ ಆ ಪೊಲೀಸ್ ಠಾಣೆಯಲ್ಲಿ ಯಾರೂ ಕೂಡ ನಿನ್ನ ಮೇಲೆ ಎಫ್ ಐ ಆರ್ ದಾಖಲಾಗಿದೆ ಅಂತಲಾಗಲಿ ಅಥವಾ ನಿನ್ನ ಮೇಲೆ ಕಂಪ್ಲೇಂಟ್ ಬಂದಿದೆ ಅಂತಾಗಲಿ ಕಲ್ ಕರೆದಿರಲ್ಲ ಗುರು. ಅದು ಯಾಕೆ ಹಿಂಗೆ ಮಾಡಿದ್ರು ನನಗದು ಗೊತ್ತಿಲ್ಲ. ಆದರೆ ಯಾರೋ ಮೂರನೇ ವ್ಯಕ್ತಿಯಿಂದ ನನಗದು ಗೊತ್ತಾಯಿತು ನಿನ್ನ ಮೇಲೆ ಎಫ್ ಐ ಆರ್ ದಾಖಲಾಗಿದೆ ಅಂತೇಳಿ. ನಾನು ಸ್ಟೇಷನ್ಗೆ ಹೋದಾಗಲೂ ಕೂಡ ಆ ಎಫ್ ಐ ಆರ್ ಕಾಪಿ ಕೂಡ ಅವ್ರು ತೋರಿಸೋದಿಲ್ಲ, ಅಥವಾ ಕಂಪ್ಲೇಂಟ್ ಏನಿದೆ ಅಂತಲೂ ಕೂಡ ಅವ್ರು ತೋರಿಸೋದಿಲ್ಲ. ಅದು ಹೆಂಗುರು ಎಫ್ ಐ ಆರ್ ಮಾಡ್ತಾರೆ? ಇತ್ತೀಚಿನ ದಿನಗಳಲ್ಲಿ ಇದೆಲ್ಲ ಆದಮೇಲೆ ನಾನು ಕೇಳಿ ತಿಳ್ಕೊಂಡ್ಮೇಲೆ ಗೊತ್ತಾಯಿತು, ಯಾರೋ ಒಬ್ಬಳು ಮಹಿಳೆ ಒಂದು ಕಂಪ್ಲೇಂಟ್ ಕೊಟ್ಟಳು ಅಂದ ತಕ್ಷಣ ಎಫ್ ಐ ಆರ್ ಆಗಬೇಕು, ಎಫ್ ಐ ಆರ್ ಮಾಡ್ತಾರೆ, ಅದಕ್ಕೆ ಕರೆದು ಇನ್ವೆಸ್ಟಿಗೇಷನ್ ಮಾಡೋ ಅಂಥದ್ದು ಏನು ಇಲ್ಲ ಅಂಥೇಳಿ ಹೇಳಿದ್ರು. ಆಯಿತು, ಬಿಟ್ಬಿಡೋಣ, ಎಫ್ ಐ ಆರ್ ಏನೋ ಮಾಡಿಬಿಟ್ಟಿದ್ದಾರೆ, ಬಿಟ್ಬಿಡೋಣ. ಕೊನೆಗೆ ಎಫ್ ಐ ಆರ್ ದಾಖಲಾಯಿತು. ಆ ಎಫ್ ಐ ಆರ್ನ ಸರ್ಟಿಫೈಡ್ ಪ್ರತಿ ಏನಿದೆ ಮಾನ್ಯ ಘನ ನ್ಯಾಯಾಲಯದಲ್ಲಿ ತಗೊಂಡು ನೋಡಿದಾಗ ಅದರಲ್ಲಿ ಏನು ಉಲ್ಲೇಖ ಮಾಡಿದರು ಅದು ಪ್ರತಿಯೊಂದಕ್ಕೂ ಸಾಕ್ಷ್ಯಾಧಾರಗಳು ನನ್ನ ಪುಣ್ಯಕ್ಕೆ ನನ್ನ ಹತ್ರ ಇದ್ವು. ಅಷ್ಟನ್ನು ಕೂಡ ನಾನು ಸಂಪೂರ್ಣವಾಗಿ ಆ ಬಸವನಗುಡಿ ಮಹಿಳಾ ಪೊಲೀಸ್ ಠಾಣೆ ಏನಿದೆ ಅದಕ್ಕೆ ತೊಗೊಂಡೋಗಿ ಸಲ್ಲಿಸಾಯಿತು. ಅವರು ನಮ್ಮ ಹೆಮ್ಮೆಯ ಆರಕ್ಷಕರಲ್ವೇ, ಅವರ ಗೋಮುಖ ವ್ಯಾಘ್ರದ ಬುದ್ಧಿ ನನಗದು ಇನ್ನೂ ಗೊತ್ತಿರಲಿಲ್ಲ. ಹಣ ಮಾಡೋಕ್ಕೋಸ್ಕರನೇ ಈ ಬಿಸ್ನೆಸ್ಗೆ ಇಳಿದಿದ್ದಾರೆ ಇವರು ಅಂತಲೂ ನನಗದು ಗೊತ್ತಿರಲಿಲ್ಲ. ತೊಗೊಂಡೋಗಿ ಕೊಟ್ಟಾಯಿತು. ಅವರು ಕೂಡ ನಾವು ತನಿಖೆ ಮಾಡ್ತೀವಿ ಅಂತಲೂ ಹೇಳಿದರು. ಈ ಬೆಂಗಳೂರು ನಗರದ ರಾಜರಾಜೇಶ್ವರಿ ನಗರ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದ್ದಂತಹ ಒಂದು N C R two seventy one bar twenty two ಅಂತ ಹೇಳಿ, ಹಾಗೂ ನನ್ನ ಹತ್ರ ಇದ್ದ ಕೆಲವು ಕಾಲ್ ರೆಕಾರ್ಡ್ಸ್ ಅಷ್ಟನ್ನು ಕೂಡ ತಗೊಂಡೋಗಿ ಈ ಡಾಕ್ಯುಮೆಂಟ್ಸ್ ಏನಿತ್ತು ಎನ್ ಸಿ ಆರ್ ಅಂದನ್ನು ಸಂಬಂಧಪಟ್ಟಂತಹ ಠಾಣಾಧಿಕಾರಿಗಳಾಗಲಿ, ವಿಚಾರಣಾಧಿಕಾರಿಗಳಾಗಿರಲಿ, ಅಥವಾ ಅಲ್ಲಿದ್ದ ಪೇದೆ ಒಬ್ಬರಿದ್ರು ಆಶಾರಾಣಿ ಕೀರ್ತಿ ಅಂಥೇಳಿ, ಅವರೆಲ್ಲರಿಗೂ ಕೂಡ ನಾನು ಅವ್ರ ಗಮನಕ್ಕೆ ತಂದು ಸಲ್ಲಿಸಿದ್ದೆ. ಆ ಕೀರ್ತಿ ಅನ್ನೋರಿಗೆ ಆಡಿಯೋ ರೆಕಾರ್ಡ್ನ ಸಲ್ಲಿಸಿದ್ದೆ, ಆ ಆಶಾರಾಣಿ ಅನ್ನೋರಿಗೆ ಒಂದು ಎಫ್ ಐ ಆರ್, ಒಂದು ಎನ್ ಸಿ ಆರ್ನ ಸಲ್ಲಿಸಿದ್ದೆ. ಠಾಣಾಧಿಕಾರಿಗಳು ಪ್ರಶೀಲ ಆಗಿದ್ರು ಅವಾಗ, ಅದು ಯಾವ ಕಡೆಯಿಂದ ಗೊತ್ತಿಲ್ಲ ನನಗೆ. ಗಮನಕ್ಕೆ ತಂದು ಆಯಿತು ವಿಚಾರಣೆ ಮಾಡ್ತೀವಿ ಅಂತಲೇ ಹೇಳಿದರು. ಆದರೆ ಈ ಮಾನ್ಯ ಘನ ನ್ಯಾಯಾಲಯದ ಆದೇಶ ಪಾಲನೆಗೋಸ್ಕರ ಪ್ರತಿ ತಿಂಗಳು ನಾನು ಮೊದಲನೇ ಭಾನುವಾರ ಹೋಗಿ ಬಸವನಗುಡಿ ಮಹಿಳಾ ಪೊಲೀಸ್ ಠಾಣೆಯಲ್ಲಿ ಸಹಿ ಹಾಕುವಂಥ ಕೆಲಸನ ಮಾಡಬೇಕಿತ್ತು. ಅದರಂತೆ ಫೆಬ್ರವರಿ ಐದನೇ ತಾರೀಕು ಬಂದಿತ್ತು ಅನಿಸುತ್ತೆ, ಫೆಬ್ರವರಿ ಐದು ಎರಡು ಸಾವಿರದ ಇಪ್ಪತ್ತ್ಮೂರು. ಆ ಸಮಯದಲ್ಲಿ ನಾನು ಬಸವನಗುಡಿ ಮಹಿಳಾ ಪೊಲೀಸ್ ಠಾಣೆಗೆ ಸಹಿ ಹಾಕಕ್ಕೆ ಹೋದಾಗ ನಂಗೆ ಗೊತ್ತಾಗಿದ್ದೇನು ಅಂತಂದರೆ, ಚಾರ್ಜ್ ಶೀಟ್ ನಿನ್ನ ಮೇಲೆ ಆಗೋಗಿದೆ, ಕೋರ್ಟ್ಗೆ ಹೋಗಿದೆ, ಇನ್ನೇನು ಸ್ಟೇಷನ್ ಕಡೆ ಬರೋವಂಥ ಕೆಲಸ ಬೇಡ ಅಂತೇಳಿ. ಆದರೆ ಯಾವುದೇ ವಿಚಾರಣೆ ನಡೆದಿಲ್ಲ, ತನಿಖೆ ನಡೆದಿಲ್ಲ, ಹೋಗಲಿ ಕೃತ್ಯ ನಡೆದ ಸ್ಥಳ ಅಂತೇಳಿ ಅದು ಕ್ರಿಮಿನಲ್ ಕೇಸು, ಸ್ಥಳ ಮಹಜರ್ ಮಾಡಬೇಕು, ಆ ಥರದ್ದು ಯಾವುದೂ ನಡೆದಿಲ್ಲ. ಹೋಗಲಿ ಸಾಕ್ಷ್ಯಾಧಾರಗಳನ್ನು ಕೊಟ್ಟಿದ್ನಲ್ಲ, ಅದನ್ನು ಪರಿಶೀಲನೆ ಮಾಡಿದ್ದೀರಾ, ಏನು ಮಾಡಿದ್ರಿ ಅಂತ ಕೇಳಿದ್ರೆ ಮರ್ತೋಯ್ತು ಅನ್ನೋ ಉತ್ತರನ ಅಲ್ಲಿನ ಕೀರ್ತಿ ಹಾಗೂ ಆಶಾರಾಣಿ ಪ್ರಶೀಲಾ ಅವ್ರು ಕೊಡ್ತಾರೆ. ಪ್ರಶೀಲಾ ಬಂದು ಠಾಣಾಧಿಕಾರಿಗಳು. ಹೆಂಗುರು ಮಾಡ್ತಾರೆ ಇವರು, ಇವ್ರ ಕೆಲಸ ಇದೇನಾ? ಆಯಿತು ಒಪ್ಕೊಳ್ಳೋಣ, ಇನ್ನೇನು ಮಾಡೋಕ್ಕಾಗುತ್ತೆ, ಸಾಕ್ಷ್ಯಾಧಾರ ಕೊಟ್ಟಿದ್ನಲ್ಲ ಪೊಲೀಸ್ನವರು, ಅವ್ರ ಕೆಲಸ ಅವ್ರು ಮಾಡಿರ್ತಾರೆ ಅಂತ ಹೇಳಿ ಸಮಾಧಾನ ಕೂತ್ಕೊಂಡು ಕೊನೆಗೆ C C four double five six bar twenty three ಅನ್ನೋ ಕ್ರೈಮ್ ನಂಬರ್ನ ಕೊಟ್ಟು ನ್ಯಾಯಾಲಯ ಚಾರ್ಜ್ ಶೀಟ್ನ ನನಗೆ ಕೊಡುತ್ತೆ. ಸರ್ಟಿಫೈಡ್ ಕಾಪಿನ ನಾನು ಪಡ್ಕೋತೀನಿ. ಅದನ್ನು ತಗೊಂಡು ಪರಿಶೀಲನೆ ಮಾಡಿ ನೋಡಿದ್ರೆ ಯಾವುದೇ ಸಾಕ್ಷ್ಯಾಧಾರ, ನಾನು ಕೊಟ್ಟಂತಹ ಸಾಕ್ಷ್ಯಾಧಾರ ಯಾವುದೂ ಕೂಡ ಸ್ಟೇಷನಲ್ಲಿ ಇರಲಿಲ್ಲ, ನನ್ನ ಚಾರ್ಜ್ ಶೀಟಲ್ಲಿ ಇರಲಿಲ್ಲ, ಅದ್ರ ಬಗ್ಗೆ ಎನ್ಕ್ವೈರಿ ಕೂಡ ಆಗಿರಲಿಲ್ಲ, ಸರಿಯಾದ ರೀತಿಯಲ್ಲಿ ತನಿಖೆ ಕೂಡ ಆಗಿರಲಿಲ್ಲ. ಆಯಿತು ಗುರು, ನಂದೇನೋ ಬಿಡಿ ಮರ್ತುಬಿಟ್ರು ಒಪ್ಕೊಂಬಿಡೋಣ, ಏನೋ ಹೆಣ್ಮಕ್ಳು ಕಂಪ್ಲೇಂಟ್ ಕೊಟ್ಬಿದ್ದಾಳೆ ಕೊಟ್ಬಿಟ್ಟಿದ್ದಾಳೆ, ಏನೋ ಮಾಡಿರ್ತಾರೆ ಪಾಪ ಪುಣ್ಯ ನೋಡ್ಕೊಂಡು ಪೊಲೀಸ್ನವರು ಅಂಥೇಳಿ. ಅದು ಅವ್ರು ಮಾಡಿರುವಂಥ ಕೆಲಸ ಏನಿತ್ತು ಅಂದರೆ, ನಾವು ಮಾಡಿದ ತನಿಖೆಯಿಂದ ಸಾಕ್ಷಿ ಹಾಗೂ ಸಾಕ್ಷ್ಯಾಧಾರಗಳಿಂದ ಆರೋಪ ದೃಢಪಟ್ಟಿದೆ ಅಂತೇಳಿ ತನಿಖಾಧಿಕಾರಿ ಹಾಗೂ ವಿಚಾರಣಾಧಿಕಾರಿಗಳು ಬರ್ಕೊಂಡು ನ್ಯಾಯಾಲಯಕ್ಕೆ ಸುಳ್ಳನ್ನು ಹೇಳಿರ್ತಾರೆ.
ನಮ್ಮ ಹೆಮ್ಮೆಯ ಬಸವನಗುಡಿ ಮಹಿಳಾ ಪೊಲೀಸ್ ಠಾಣೆ ಅಂತೇಳಿ ಏನು ಕರಿತೀವಿ ಅದೇ ಪೊಲೀಸ್ ಠಾಣೆ. ಅಂದು ಠಾಣಾಧಿಕಾರಿಗಳು ಪ್ರಶೀಲಾ ಅವರು ಇರ್ತಾರೆ, ವಿಚಾರಣಾಧಿಕಾರಿಗಳು ಎ ಎಸ್ ಐ ಕುಮಾರ್ ಅಂತ ಹೇಳಿರ್ತಾರೆ. ಅದು ಯಾವಾಗ ಸ್ಥಳ ಮಹಾಜರು ಮಾಡಿದ್ರು ಅಂತ ಗೊತ್ತಿಲ್ಲ, ಯಾವಾಗ ತನಿಖೆ ಮಾಡಿದ್ರು ಅನ್ನೋಂಥದ್ದು ಗೊತ್ತಿಲ್ಲ. ಹೋಗ್ಲಿ, ಏನು ನನ್ನ ಮೇಲೆ ಆರೋಪ ಇತ್ತು, ಅದಕ್ಕೆ ಸಾಕ್ಷ್ಯಾಧಾರಗಳನ್ನು ಏನು ಪಡ್ಕೊಂಡ್ರು ಅನ್ನೋಂಥದ್ದು ಗೊತ್ತಿಲ್ಲ. ಏನು ಹೇಳ್ತೀರಾ? ಉತ್ತರ ಏನು ಕೊಡೋಕ್ಕಾಗುತ್ತೆ ಇದಕ್ಕೆ? ಆ ದೋಷಾರೋಪ ಪಟ್ಟಿನ ಅಂದರೆ ಚಾರ್ಜ್ ಶೀಟ್ ನೋಡ್ಕೊಂಡು ನಾನು ಸ್ಟೇಷನ್ಗೆ ಹೋಗಿ ಏನು ರೀ ಮಾಡಿದ್ದೀರಾ, ಯಾವುದೇ ಸಾಕ್ಷ್ಯಾಧಾರ ಇದರಲ್ಲಿ ಇಲ್ವಲ್ಲ, ಯಾವುದೇ ತನಿಖೆನೂ ಕೂಡ ಮಾಡಿಲ್ವಲ್ಲ ಅಂದರೆ ಕೋರ್ಟಲ್ಲಿ ಹೋಗಿ ಹೇಳ್ಕೊ ಹೋಗು, ಅದೇನು ಮಾಡ್ತೀಯ ಮಾಡ್ಕೊಳಕ್ಕಾಗೋ ಅನ್ನೋ ಉತ್ತರ ಕೂಡ ಅಂದಿನ ಠಾಣಾಧಿಕಾರಿಗಳು ಪ್ರಶೀಲಾ ಅನ್ನೋರು ನನಗೆ ಕೊಡ್ತಾರೆ ಉತ್ತರನ. ಇಲ್ಲಿಗೆ ಆ ಟಾಪಿಕ್ ಮುಗೀತು ಗುರು. C C four double five six ದೋಷಾರೋಪ ಪಟ್ಟಿ ಏನಿತ್ತು ಅಥವಾ ಅದಕ್ಕೆ ಸಂಬಂಧಪಟ್ಟಂತೆ F I R three forty two bar twenty two three forty two bar twenty two ಅಂಥೇಳಿ ಏನು ಎಫ್ ಐ ಆರ್ ಆಗಲಿ ಚಾರ್ಜ್ ಶೀಟ್ ಆಗಲಿ ದಾಖಲಾಗಿತ್ತು, ಅಲ್ಲಿಗೇನೋ ಮುಗೀತು. ಒಂದು ಲೆಕ್ಕದಲ್ಲಿ ನನ್ನ ಜೀವನ ಅರ್ಧ ಮೋರಿಗೆ ಬಂದ್ಬಿಟ್ಟಿತ್ತು, ಪೂರಾ ಮೋರಿ ಒಳಗೇನು ಮುಳುಗಿಲ್ಲ, ಅರ್ಧ ಮೋರಿಗಂತೂ ಬಂದ್ಬಿಟ್ಟಿತ್ತು. ಇನ್ನು ಮುಂದಕ್ಕೆ ಶುರುವಾಗಿದ್ದು ನಾಟಕ. ಈ ಸಾಮಾನ್ಯವಾಗಿ ನಾವು ಬೀದಿಗಳಲ್ಲಿ ನೋಡ್ತೀವಿ, ಹಳ್ಳಿಗಳಲ್ಲಿ ನೋಡ್ತೀವಿ, ಕುರುಕ್ಷೇತ್ರ ಮಹಾಭಾರತ ಅಂತೇಳಿ ನಾಟಕ ಮಾಡ್ತಾರೆ, ಅಥವಾ ಈ ಸದಾರಾಮೆ ನಾಟಕ ಅಂತೇಳಿ ಮಾಡ್ತಾರೆ. ಅದಕ್ಕಿಂತ ಹೆಚ್ಚಾಗಿ ನಮ್ಮ ಪೊಲೀಸ್ ಹಿರಿಯ ಅಧಿಕಾರಿಗಳು ನನ್ನ ಮೇಲೆ ಪ್ರಯೋಗ ಮಾಡಿಬಿಟ್ರು. ಅದೇ ಅದೇ ವಿಚಾರನ ಏನು ಸದಾರಾಮೆ ನಾಟಕ ಅಂತ ಹೇಳ್ತಿರೋ ಅಥವಾ ಏನು ಕುರುಕ್ಷೇತ್ರ ನಾಟಕ ಅಂತ ಹೇಳ್ತಿರೋ, ಆ ನಾಟಕನ ಮಾಡಿದ್ರು. ಆ ನಾಟಕ ನೋಡಿ ಚಪ್ಪಾಳೆ ತಟ್ಟಬೇಕು, ಅಳ್ಳಬೇಕು ಅಥವಾ ಮೂಕ ವಿಸ್ಮಿತನಾಗಬೇಕು, ನನಗೆ ಅದು ಗೊತ್ತಿಲ್ಲ. ಆದರೆ ಇವ್ರು ಮಾಡಿದಂತಹ ನಾಟಕ ಏನಿದೆ, ಕಪಟ ನಾಟಕಧಾರಿಗಳು, ಕಾಕಿ ಬಟ್ಟೆ ಹಾಕೊಂಡಿರುವಂತಹ ಕಪಟ ನಾಟಕಧಾರಿಗಳು ಆಡಿದ ನಾಟಕಗಳನ್ನು ಎಳೆ ಎಳೆಯಾಗಿ ನಾನು ಇವತ್ತು ಬಿಚ್ಚಿಡೋಕೆ ಹೊರಟಿದ್ದೀನಿ. ನನ್ನ ಪ್ರೋತ್ಸಾಹ ಇರಲಿ. ಮತ್ತೊಮ್ಮೆ ನಾನು ಪೊಲೀಸ್ ಹಿರಿಯ ಅಧಿಕಾರಿಗಳು ಕೇಳ್ತಾ ಇದ್ದೀನಿ, ಇಲ್ಲಿ ನಾನು ಯಾರ ಮನಸ್ಸಿಗೂ ಹಾನಿ ಮಾಡೋಕ್ಕೆ ಹೊರಟಿಲ್ಲ ಅಥವಾ ಯಾರ ಮರ್ಯಾದೆಯನ್ನು ನಾನು ಕಳೆಯೋಕ್ಕೆ ಹೊರಟಿಲ್ಲ. ಏನು ನನ್ನ ವೈಯಕ್ತಿಕ ಜೀವನದಲ್ಲಿ ಕಾಕಿ ಬಟ್ಟೆ ತೊಟ್ಟು ಆರಕ್ಷಕರನ್ನು ಹೆಸರಿಟ್ಕೊಂಡು ನನ್ನ ಜೀವನದಲ್ಲಿ ತಾವುಗಳು ಆಟ ಆಡಿದ್ರು, ಆ ವಿಷಯಗಳನ್ನು ಮಾನ್ಯ ಜನತೆಗೆ ತಿಳಿಸೋಕೆ ಹೊರಟಿದ್ದೀನಿ ಅಷ್ಟೆ. ದಯವಿಟ್ಟು ಹೋಗಿ ಎಳ್ಕೊಬರ್ರೋ ಅವನ್ನ, ಕರ್ಕೊಬರ್ರೋ ಅವನ್ನ, ಏನು ಕೇಳೋಣ ಅಂತೆಲ್ಲ ಅನ್ನಕ್ಕೆ ಹೋಗಬೇಡಿ. ಯಾಕಂದರೆ ಅಂದರೂ ಕೂಡ ಇಲ್ಲಿ ಕೇಳೋರು ಯಾರು ಇಲ್ಲ. ಕಾರಣ, ನಾನು ಎರಡು ವರ್ಷದಿಂದ ನಿರಂತರವಾಗಿ ನಾನು ಹೋರಾಟ ಮಾಡಿಕೊಂಡೇ ಬಂದಿದ್ದೀನಿ. ನಿರಂತರವಾಗಿ ಸಾಮಾಜಿಕ ಜಾಲತಾಣಗಳೇನಿದ್ದಾವೆ ಅದರ ಸಂಪೂರ್ಣವಾಗಿ ತಮ್ಮೆಲ್ಲರಿಗೂ ತಿಳಿಸೋವಂಥ ಕೆಲಸನೂ ನಾನು ಮಾಡ್ಕೊಂಡು ಬಂದಿದ್ದೀನಿ. ಅವತ್ತು ಬರ್ತಾ ಇರೋರು ಇವತ್ತಿನ ಯಾಕೆ ಬರ್ತೀರಾ ಅಲ್ವಾ? ನಿಮ್ಮ ಸೈಡ್ ಬಿಸ್ನೆಸ್ಗೆ ಹಾನಿ ಆಗಿಬಿಡುತ್ತೆ ಹಿರಿಯ ಪೊಲೀಸ್ ಅಧಿಕಾರಿಗಳೇ ಬಂದುಬಿಟ್ರೆ. ಬರೋದಾದರೆ ಬನ್ನಿ, ನೋಡ್ಬಿಡೋಣ. ಅದು ಹೊತ್ಲಾಗೆ ಬದುಕಿದ್ದು ಸಾಯಿಸ್ಬಿಟ್ಟಿದ್ದೀರಲ್ಲ, ಇನ್ನೇನು ಉಳಿದಿದೆ? ಇನ್ನು ವಿಷಯಕ್ಕೆ ಬರ್ತೀನಿ.
ಎರಡು ಸಾವಿರದ ಇಪ್ಪತ್ತ್ಮೂರು ಮಾರ್ಚ್ ಸಮಯದಲ್ಲಿ ಜಯನಗರ ಉಪವಿಭಾಗದ ಎ ಸಿ ಪಿ ಒಬ್ಬರಿದ್ದರು, ಶ್ರೀನಿವಾಸ್ ಅಂತ ಹೇಳಿ. ಈ ಸೌತ್ ಎಂಡ್ ಸರ್ಕಲಲ್ಲಿ ಬರುತ್ತೆ. ಮಾನ್ಯ ಸಹಾಯಕ ಪೊಲೀಸ್ ಆಯುಕ್ತರ ಕಚೇರಿ ಹಾಗೂ ಉಪ ಪೊಲೀಸ್ ಆಯುಕ್ತರ ಕಚೇರಿ ಅಂಥೇಳಿ ಬೋರ್ಡ್ ನೋಡಿರ್ತೀರ ಸಾಮಾನ್ಯವಾಗಿ. ಆ ಕೃಷ್ಣ ಪಾರ್ಕ್ ಇದೆಯಲ್ಲ, ಕೃಷ್ಣ ಪಾರ್ಕ್ ಬ್ಯಾಕ್ ಸೈಡ್ ಬರುತ್ತೆ. ಅಷ್ಟೇ. ಏನಿದ್ದಾರೆ ಹಿರಿಯ ಅಧಿಕಾರಿ, ಬಸವನಗುಡಿ ಮಹಿಳಾ ಪೊಲೀಸ್ ಠಾಣೆ ಪ್ರಶೀಲಾ ಅಂತೇನಿದ್ದಾರೆ, ಅವ್ರಿಗಿಂತ ಹಿರಿಯ ಅಧಿಕಾರಿಗಳಾಗಿದ್ದರು. ಏನೋ ನ್ಯಾಯ ಸಿಕ್ಬಿಡುತ್ತೆ ಹಿರಿಯ ಅಧಿಕಾರಿಗಳಿಂದ, ಹಿರಿಯ ಅಧಿಕಾರಿಗಳು ಜನ ಸೇವೆ ಮಾಡೋಕ್ಕೆ ಇರೋದು ಇರೋದು ನ್ಯಾಯ ಕೊಡಿಸೋಂಥ ಕೆಲಸನ ಮಾಡ್ತಾರೆ ಅಂಥೇಳಿ ಹೋಗ್ಬಿಟ್ಟೆ ಗುರು, ನ್ಯಾಯ ಕೊಡಿಸೋಂಥ ಕೆಲಸನ ಮಾಡ್ತಾರೆ ಇವರು ಅಂಥೇಳಿ. ಅವ್ರು ಮಾಡಿದ ದಬಾಕಿದ್ದು ಎಷ್ಟರ ಮಟ್ಟಿಗಿತ್ತು ಅಂತಂದರೆ ತಲೆ ಮೇಲೆ ಕೈ ಹಿಡ್ಕೊಂಡು ಕೂತ್ಕೊಂಡ ಆ ಮಹಾನ್ ಭಾವ ಎ ಸಿ ಪಿ ಶ್ರೀನಿವಾಸ್ ಅಂತ. ಯಾರು ಹೇಳ್ಕೊಟ್ಟಿದ್ದು ನಿನಗಿದೆಲ್ಲ? ಯಾರು ಹೇಳ್ಕೊಡ್ತಿದ್ದಾರೆ? ಇಷ್ಟೆಲ್ಲ ಆಗಿದೆಯಾ ತಪ್ಪು? ಸುಮಾರು ಒಂಬತ್ತು ಪೇಜ್ ನಾನು ಕಂಪ್ಲೇಂಟ್ ತೊಗೊಂಡು ಹೋಗಿದ್ದೆ. ಈ ಬಸವನಗುಡಿ ಮಹಿಳಾ ಪೊಲೀಸ್ ಠಾಣೆ ಅನ್ಯಾಯ ಅಕ್ರಮಗಳು ಏನು C C four double five six bar twenty three charge ಶೀಟಲ್ಲಿ ನಡೆದಿತ್ತು. ಅದನ್ನು ಏನೋ ಅವರು ಮಾತಾಡಿದ ರೀತಿ ನೋಡಿದ್ರೆ ಇವರಂಥ ಹಿರಿಯ ಪೊಲೀಸ್ ಅಧಿಕಾರಿನೇ ಇಲ್ವೇನೋ ಅನ್ನೋ ರೀತಿಲಿ ಮಾತಾಡಿದ್ರು. ವೆಯ್ಟ್ ಕೂಡ ಮಾಡೋಕ್ಕೆ ಹೇಳಿದ್ರು, ಕರೆಸ್ತೀನಿ ಆ ಪ್ರಶೀಲಾ ಇನ್ಸ್ಪೆಕ್ಟರ್ನ, ವಿಚಾರಣೆ ಮಾಡ್ತೀನಿ ಅಂತ ಹೇಳಿ. ಏನೋ ನ್ಯಾಯ ಸಿಗುವಂಥ ಕೆಲಸ ಆಗುತ್ತೆ ಅಂಥೇಳಿ ಕಾಯ್ಕೊಂಡು ಕೂತ್ಕೊಂಡೆ. ಬಂದರು, ನಮ್ಮ ಸರ್ಕಾರ ಕೊಟ್ಟಿರೋ ವಾಹನ ಅಲ್ವಾ, ಈ ಪೊಲೀಸ್ನವ್ರಿಗೂ ಸೈಡ್ ಬಿಸ್ನೆಸ್ ಮಾಡ್ಕೊಳ್ಳಿ ಅಂತೇಳಿ ಇನ್ಸ್ಪೆಕ್ಟರ್ಗಳಿಗೆ ಅವರು ಇವ್ರಿಗೆ ವಾಹನ ಕೊಟ್ಟಿರ್ತಾರೇನೋ ಅನ್ನೋ ರೀತಿಯಲ್ಲೇ ಅವ್ರು ಬಂದಿದ್ದಂತಹ ರೀತಿ ಹೇಳ್ತಾ ಇತ್ತು. ಪ್ರಶೀಲಾ ಅನ್ನೋಂಥವ್ರು ಬರ್ತಾರೆ, ಕೂತ್ಕೊತಾರೆ. ಆದರೆ ಆ ಗ್ಯಾಪಲ್ಲಿ ಏನು ನಡೀತೋ ಗೊತ್ತಿಲ್ಲ ಗುರು, ಈ ಕಡೆ ನಮ್ಮ A C P Jayanagar A C P ಸಾಹೇಬರು ಉಲ್ಟಾ ಹೊಡೆದು ಬಿಟ್ರು ಆ ಪ್ರಶೀಲಾ ಮೇಡಮ್ ಅವ್ರನ್ನ ನೋಡಿದ ತಕ್ಷಣ. ಅದೇನು ಅಲಕ್ ಬುಲಕ್ಕಲ್ಲ, ಅದೇನಾಗೋಯ್ತೋ ಗೊತ್ತಿಲ್ಲ. ಆ ಗ್ಯಾಪಲ್ಲಿ ನಾನು ಬೇರೆ ಅಲ್ಲೇ ಕೂತಿದ್ದೀನಿ. ಅದೇನು ಕಣ್ ಕಣ್ಣ ಸಲುಗೆ ಅಂತೇಳಿ ಕಣ್ ಕಣ್ಣಲ್ಲೇ ಮಾತಾಡ್ಕೊಂಡ್ಬಿಟ್ರು ಅಥವಾ ಯಾವ ಭಾಷೆಯಲ್ಲಿ ಮಾತಾಡ್ಕೊಂಡ್ಬಿಟ್ರೋ ಗೊತ್ತಿಲ್ಲ ನನಗೆ. ಉಲ್ಟಾ ಮದುವೆ ಏನೋ ಆಗ್ಬಿಟ್ಟಿರ್ತೀರಾ, ಮತ್ತೊಂದು ಮಗ್ದೊಂದು ಏನೋ ಮಾಡ್ಕೊಂಡ್ಬಿಟ್ಟಿರ್ತೀರಾ. ಇದು ಪ್ರೇಮ ವಿವಾಹವೋ ಗಾಂಧರ್ವ ವಿವಾಹವೋ ರಾಕ್ಷಸ ವಿವಾಹವೋ ಏನೇನೋ ಮಾತಾಡ್ಬಿಟ್ಟ ಗುರು ಆ ಎ ಸಿ ಪಿ. ತಲೆ ಇಲ್ಲ ಬುಡ ಇಲ್ಲ, ಅದೇನೇನೋ ಮಾತಾಡ್ಬಿಟ್ಟ. ನನ್ನ ಅಪ್ಪನೇ ನನಗೆ ಅವ್ರ ತಲೆಗಂತೂ ಏನೂ ಹೋಗಲಿಲ್ಲ. ಆದರೆ ಇವನು ಉಲ್ಟಾ ಹೊಡೆದ ಅನ್ನೋಂಥದ್ದು ಮಾತ್ರ ಚೆನ್ನಾಗಿ ಗೊತ್ತಿತ್ತು ನನಗೆ. ಇನ್ನೇನು ಮಾಡೋಕ್ಕಾಗುತ್ತೆ, ಮುಂದಿನ ದಾರಿ ನೋಡಲೇಬೇಕಲ್ಲ.
ಅಲ್ಲಿಂದ ಆಚೆಗೆ ಬಂದೆ. ಆದರೆ ಆಚೆಗೆ ಬಂದಮೇಲೆ ಲೈಟಾಗಿ ಸೌಂಡ್ ಕೇಳಿಸ್ತಾ ಇತ್ತು ಎ ಸಿ ಪಿ ಸಾಹೇಬ್ರ ಆಫೀಸಿಂದ. ಆ ಇನ್ಸ್ಪೆಕ್ಟ್ರ್ ಪ್ರಶೀಲಾ ಅವರು ಹಾಗೂ ಮಾಜಿ ಜಯನಗರ ಉಪವಿಭಾಗದ ಎ ಸಿ ಪಿ ಸಾಹೇಬರು ಶ್ರೀನಿವಾಸ್ ಅವರು, ಈ ಶಬರಿಮಲೆ ಸ್ವಾಮಿ ಅಯ್ಯಪ್ಪ ಸಿನಿಮಾದಲ್ಲಿ ಆ ಮಹೇಶಿ ಅಂತ ಒಂದು ಕ್ಯಾರೆಕ್ಟರ್ ಇದೆಯಲ್ಲ, ಅವಳು ಕೂಡ ಅಷ್ಟು ಚೆನ್ನಾಗಿ ನಗಕ್ಕೆ ಸಾಧ್ಯ ಇಲ್ಲ ಗುರು, ಅಷ್ಟು ಚೆನ್ನಾಗಿ ಸೌಂಡ್ ಕೇಳಿಸ್ತಾ ಇತ್ತು. ಇಲ್ಲಿ ಯಾರಿಗೋ ಒಬ್ರಿಗೆ ಅನ್ಯಾಯ ಆಗಿದೆ, ಮೋಸ ಮಾಡಿದ್ವಿ ನಾವು, ನೊಂದು ಬೆಂದು ನಾನು ಒಬ್ಬ ಹಿರಿಯ ಅಧಿಕಾರಿ ಅಂತೇಳಿ ನನ್ನ ಹತ್ರಕ್ಕೆ ಬಂದಿದ್ದಾರೆ, ನಾವು ನ್ಯಾಯ ಕೊಡ್ಸೋ ಅಂಥ ಕೆಲಸ ಮಾಡಬೇಕು ಅನ್ನೋದು ಇಲ್ದಲೆ ನಾನು ಡೋರಿಂದ ಆಚೆ ಬಂದ್ಬಿಟ್ಟಿದ್ದೆ ಗುರು. ಅಲ್ಲೇನು ನಡೀತಾ ಇತ್ತು ನಾನು ಖಂಡಿತ ನೋಡಿಲ್ಲ. ಆಮೇಲೆ ಅದಕ್ಕೆ ಬೇರೆ ಅವ್ನು ಹಂಗೆ ಹೇಳ್ದ ಹಿಂಗೆ ಹೇಳ್ದ ಅಂತೆಲ್ಲ ಕೇಸ್ ಹಾಕ್ಬಿಟ್ಟಾರು. ಡೋರಿಂದ ನಾನು ಆಚೆ ಬಂದ್ಬಿಟ್ಟಿದ್ದೆ. ಆದರೆ ಒಳಗೆ ಅದು ಏನು ಮಾಡ್ಕೊತಿದ್ರೋ ಅದು ನನಗೆ ಗೊತ್ತಿಲ್ಲ. ನೆಗಾಡೋದು ಮಾತ್ರ ನನಗೆ ಕೇಳಿಸ್ತಿತ್ತು, ಇಷ್ಟು ಮಾತ್ರ ನಾನು ಹೇಳಬಲ್ಲೆ. ನೆಗಾಡೋದು ತಪ್ಪ ಅಂತ ಕೇಳೋಕೆ ಹೋದರೆ ಪ್ರಶ್ನೆ ಬರ್ಬೋದೇನೋ, ಆದರೆ ನೆಗಾಡೋದು ತಪ್ಪ ಅಂತ ಕೇಳೋಕೆ ಹೋದರೆ ಹೌದು ನೆಗಾಡೋದು ತಪ್ಪೆ, ಅನ್ಯಾಯ ಆದವರು ಪಾಪ ನೊಂದು ಬೆಂದು ಬಂದಿರ್ತಾರೆ, ಇವರು ಸರ್ಕಾರದ ಸಂಬಳ ತಗೊಂಡು ಮಾಡುವಂಥ ಕೆಲಸ, ಸರ್ಕಾರದ ಕೆಲಸ, ದೇವರ ಕೆಲಸ ಅಂತೇಳಿ ಮಾಡುವಂಥ ಕೆಲಸ ಆಗಿರ್ಬೇಕಾದ್ರೆ ಗಹಗಹಿಸಿ ಪಿಸಿ ಪಿಸಿನೇ ನಗುವಂಥದ್ದು ಏನು ಹೇಳಬೇಕು. ಅಲ್ಲಿಂದ ಮೊನ್ನೆ ಬೆಂಗಳೂರು ನಗರ ಪೊಲೀಸ್ ಆಯುಕ್ತರು ಪ್ರತಾಪ್ ರೆಡ್ಡಿ ಅಂತ ಹೇಳಿದರು, ಅವರನ್ನು ಭೇಟಿಯಾಗಿ ಅವ್ರ ಗಮನಕ್ಕೂ ಕೂಡ ತಂದಾಯಿತು. ಹಿಂಗೆ ಹಿಂಗೆ ನಡೀತು, ಹಿಂಗೆ ಹಿಂಗೆ ಆಯಿತು, ಸುಳ್ಳು ಮಾಡಿಬಿಟ್ಟಿದ್ದಾರೆ ಅಂತೇಳಿ. ಪಾಪ ಅವರು ಒಳ್ಳೆಯ ಮನುಷ್ಯನೇ. ನಮ್ಮ ಈ ಜಯನಗರ ಉಪ ಪೊಲೀಸ್ ಆಯುಕ್ತರೇನಿದ್ರು ಶ್ರೀನಿವಾಸ್ ಅವರು, ಅವ್ರ ಕಚೇರಿಯ ಮೇಲ್ಗಡೆ ಇದೆ ದಕ್ಷಿಣ ವಿಭಾಗದ ಉಪ ಪೊಲೀಸ್ ಆಯುಕ್ತರ ಕಚೇರಿ. ಅಲ್ಲಿಗೆ ಫೋನ್ ಮಾಡಿ ಹೇಳ್ತಾರೆ, ಹರ್ಷ ಇಲ್ಲಿ ಬಂದು ಕೂತಿದ್ದಾನೆ, ಏನೋ ಪೊಲೀಸ್ನವ್ರು ಮೋಸ ಮಾಡಿದಾರಂತೆ, ಅವನ ಹತ್ರ ಎವಿಡೆನ್ಸ್ ಇದೆ, ಎವಿಡೆನ್ಸ್ನ ಮುಚ್ಚಿಟ್ಕೊಂಡು ಏನೋ ಮಾಡಿದಾರಂತೆ ಅಂಥೇಳಿ ಡಿ ಸಿ ಪಿ ಅವ್ರಿಗೆ ಫೋನ್ ಮಾಡಿ ಹೇಳ್ತಾರೆ. ಆ ಡಿ ಸಿ ಪಿ ಅವರು ಮಹಾನ್ ಭಾವ ಕೃಷ್ಣಕಾಂತ್ ಅಂತೇಳಿ, ಆ ಯಪ್ಪ ಎಲ್ಲಿಂದ ಬಂದಿದ್ರೋ ಏನೋ ಗೊತ್ತಿಲ್ಲ ಗುರು, ನಮ್ಗೆ ಗ್ರಾಚಾರಕ್ಕೆ ಅವರಿಗೆ ಕನ್ನಡನೇ ಅರ್ಥ ಆಗಲ್ಲ, ಹಾಂ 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 ಅಂದ್ಕೊಂಡು ಮಾತಾಡ್ತಾರೆ. ಕೊನೆಗೆ ಇವಾಗಲೇ ಕಳಿಸ್ತೀನಿ ಅಂತ ಹೇಳ್ತಾರೆ. ಆದರೆ ಅಲ್ಲೋದ್ರೆ ಆ ಪಾರ್ಟಿ ಕೈಗೆ ಸಿಗೋದಿಲ್ಲ. ಈ ಪೊಲೀಸ್ನವ್ರು ಮಾಡೋ ಕತೆಗಳು ಹೆಂಗಿದೆ ಗೊತ್ತಾ? ಇದಕ್ಕೆ ನಾನು ಸಾಕ್ಷಿ ನಾಶ ಅಂತೇಳಿ ಹೆಸರಿಟ್ಟಿದ್ದು. ಯಾವ ರೀತಿ ಸಾಕ್ಷಿ ನಾಶ ಮಾಡ್ತಾರೆ ಇವರು, ಮಾಡಿರೋ ತಪ್ಪುಗಳನ್ನು ಮುಚ್ಚಿಟ್ಕೊಳ್ಳೋಕೆ ಅನ್ನೋದಕ್ಕೆ ಸಾಕ್ಷಿ ಇದು. ಆ ದಕ್ಷಿಣ ವಿಭಾಗದ ಡಿ ಸಿ ಪಿ ಸಾಹೇಬರು ಕೃಷ್ಣಕಾಂತ್ ಅವರು ಕೈಗೆ ಸಿಗಲಿಲ್ಲ. ಫೋನ್ ಮಾಡಿದ್ರೆ ಫೋನ್ ತೆಗಿಯಲ್ಲ, ಸಾಹೇಬ್ರಿಲ್ಲ ಅಂತಾರೆ, ಮೀಟಿಂಗ್ ಹೋಗಿದ್ದಾರೆ ಅಂತಾರೆ. ಅಲ್ಲ ಗುರು, ಈ ಜನಗಳ ಸೇವೆ ಮಾಡೋಕ್ಕೆ ಅಂತೇಳಿ I P S ಓದಿ ಬಂದಿರ್ತಾರೋ ಅಥವಾ ಇವರು ಮೀಟಿಂಗ್ ಅಟೆಂಡ್ ಮಾಡೋಕ್ಕೆ ಅಥವಾ ಮೀಟಿಂಗ್ ಹೆಸರಲ್ಲಿ ಖಾರ ಬುಂದಿ ಮಿಕ್ಸರು ಕಾಫಿ ಕುಡಿಯೋದಕ್ಕೆ ಏನಾದರೂ I P S ಮಾಡಿ ಬಂದಿರ್ತಾರೋ ಅದು ನನಗೆ ಗೊತ್ತಿಲ್ಲ. ಅವರು ಕೂಡ ಕೈಗೆ ಸಿಗೋದಿಲ್ಲ. ಕೊನೆಗೆ ಒಂದು ಹದಿನೈದು ದಿವಸ ಆದಮೇಲೆ ಸಿಗ್ತಾರೆ.
ಆದರೆ ಅವ್ರು ಏನು ಹೇಳ್ತಾ ಇದ್ದಾರೆ ಅನ್ನೋದು ನನಗೆ ಅರ್ಥ ಆಯಿತು, ಆದರೆ ನಾನು ಏನು ಹೇಳ್ತಾ ಇದ್ದೀನಿ ಅಂತ ಅವ್ರಿಗೆ ಅರ್ಥನೇ ಆಗಲಿಲ್ಲ. ಯಾಕಂದರೆ ಕನ್ನಡನೇ ಬರಲ್ವೇ? ಹ್ಞೂ ಆಗಿರ್ಬೋದು, ತಪ್ಪಾಗಿರ್ಬೋದು, ಆಗ್ದಲೇ ನಮ್ಮ ಪೊಲೀಸ್ನವರು ಎಫ್ ಐ ಆರ್ ಮಾಡಲ್ಲ, ಚಾರ್ಜ್ ಶೀಟ್ ಮಾಡಲ್ಲ ಅಂತೇಳಿ ಹಿಂಗೆ ಹಿಂಗೆ ನೋಡ್ಕೊಂಡು ಏನೋ ಹೇಳ್ಬಿಟ್ರು. ಆದರೆ ಅಲ್ಲಿ ಏನು ನಡೆದಿತ್ತು ಸತ್ಯಾಂಶ ಅನ್ನೋಂಥದ್ದನ್ನ ಕೇಳೋಕ್ಕೆ ಯಾವ ಹಿರಿಯ ಅಧಿಕಾರಿಗಳು ಇಲ್ಲ ಅಲ್ಲಿ, ಅವ್ರಿಗೆ ಬೇಕಾಗಿಲ್ಲ. ತಲೆ ಕೆಟ್ಟೋಯ್ತು ಗುರು. ಕೊನೆಗೆ ಮತ್ತೊಮ್ಮೆ ಹೋದೆ ಬೆಂಗಳೂರು ನಗರ ಪೊಲೀಸ್ ಆಯುಕ್ತರು ಪ್ರತಾಪ್ ರೆಡ್ಡಿ ಅವ್ರ ಹತ್ರಕ್ಕೆ. ಮತ್ತೊಮ್ಮೆ ಫೋನ್ ಮಾಡ್ತಾರೆ ಡಿ ಸಿ ಪಿ ಅವ್ರಿಗೆ, ಮತ್ತೆ ಇಲ್ಲಿ ಬಂದು ಕೂತಿದ್ದಾನೆ, ಏನು ಸರಿಯಾಗಿ ನೋಡು ಅಂತ ಹೇಳಿ. ಇಲ್ಲಿಂದ ಶುರುವಾಯಿತು ಗುರು. ನಮ್ಮ ಬಸವನಗುಡಿ ಮಹಿಳಾ ಪೊಲೀಸ್ ಠಾಣೆಗೆ ಸಂಬಂಧಪಟ್ಟಂತಹ ಹಿರಿಯ ಪೊಲೀಸ್ನವ್ರು ಏನಿದ್ದಾರೆ, ಅಥವಾ ಬಸವನಗುಡಿಯವರಾಗಲಿ ಮಹಿಳಾ ಠಾಣೆಯವರಾಗಲಿ, ಸಾಕ್ಷಿ ನಾಶ ಮಾಡೋಕ್ಕೆ ಇಲ್ಲಿಂದ ಶುರು ಮಾಡ್ತಾರೆ. ಹೆಂಗೆ ಹೆಂಗೆ ಮಾಡ್ತಾರೆ ಅಂತಂದ್ರೆ, ಬೆನ್ನಿಗೆ ಹಿರಿಯ ಅಧಿ ಪೊಲೀಸ್ ಅಧಿಕಾರಿಗಳೇ ನಿಂತಿರ್ಬೇಕಾದ್ರೆ ಪಾಪ ಕಿರಿಯ ಅಧಿಕಾರಿಗಳು ಮಾಡ್ದಲೇ ಇನ್ನೇನು ಮಾಡ್ತಾರೆ? ಯಾರ ಮನೆ ಜೀವನ ಅಂತ ಹಾಳು ಮಾಡ್ತಾರೆ? ಯಾರ ಜೀವನ ಹಾಳಾದ್ರೇನೋ ಅವ್ರ ಹೆಂಡತಿ ಮಕ್ಕಳು ಬಟ್ಟೆ ಹೊಂದಿದ್ರೆ ಸಾಕು ಅಷ್ಟೆ. ಮುಂದಿನ ಭಾಗ ನಾನು ಹೇಳೋಕ್ಕೂ ಮುಂಚೆ ಯಾಕೆ ನಾನು ಇಷ್ಟೆಲ್ಲ ಹೇಳ್ತಾ ಇದ್ದೀನಿ ಅಂತೇಳಿ ವಿವರಿಸಲೇಬೇಕಲ್ಲ. ಈ C C four double five six bar twenty three charge ಶೀಟಲ್ಲಿ ಏನು ತಪ್ಪುಗಳಾಗಿದೆ ಅಂತ ಎಳೆ ಎಳೆಯಾಗಿ ಮಾನ್ಯ ಪೊಲೀಸ್ ಹಿರಿಯ ಅಧಿಕಾರಿಗಳಿಗೆ ತಿಳಿಸಿದ್ದೀನಿ. ಆದರೆ ನೋಡ್ತಾ ಇರೋವಂತಹ ಬಂಧುಗಳೇನಿದ್ದೀರ ನೀವುಗಳು, ನಿಮ್ಮೆಲ್ಲರಿಗೂ ಅರ್ಥ ಆಗಲೇಬೇಕಲ್ಲ. ಆ ಕಾರಣಕ್ಕಾಗಿ ನಾನು ಅದನ್ನು ಅಪ್ಲೋಡ್ ಮಾಡಲೇಬೇಕು, ನಿಮ್ಮೆಲ್ಲರಿಗೂ ತೋರಿಸ್ಲೇಬೇಕು. ಇದು ಹೀಗೂ ಉಂಟಾ ಅಂತನೋ ಅಥವಾ ಇದು ಹೀಗೂ ಇದೆ ಅಂತನೋ ನಿಮ್ಮ ಅನಿಸಿಕೆಗಳೇನಿದೆ ದಯವಿಟ್ಟು ಕಮೆಂಟ್ ಮುಖಾಂತರ ನನಗೆ ತಿಳಿಸಿ ಅಂತೇಳಿ ಕೇಳ್ತೀನಿ. ಮತ್ತೊಮ್ಮೆ ಪಾರ್ಟ್ ಟೂಲ್ ಸಿಗ್ತೀನಿ, ಮರೀದಲ್ಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಪೊಲೀಸ್ನವರು ಯಾವ ಯಾವ ರೀತಿಯಲ್ಲಿ ಸಾಕ್ಷಿ ನಾಶ ಮಾಡ್ತಾರೆ ಅಥವಾ ಪೊಲೀಸ್ನವರು ಏನೇನು ಮಾಡ್ಬೋದು ಅಮಾಯಕರ ಜನರ ಜೀವನದಲ್ಲಿ ಅನ್ನುವಂಥದ್ದನ್ನ ತಾವೆಲ್ಲರೂ ತಿಳ್ಕೋಬೇಕು ಅನ್ನೋದಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ. ಯಾಕಂದರೆ ಬಸವನಗುಡಿ ಮಹಿಳಾ ಪೊಲೀಸ್ ಠಾಣೆ ಅನ್ನುವಂಥದ್ದು ಒಂದು ದೊಡ್ಡ ಸಮುದ್ರ ಆಗಿ ಕೂತಿದೆ. ಈ ನಿಶಾಚರಿಗಳು ರಾತ್ರಿ ಹೊತ್ತು ಏನು ಓಡಾಡ್ತವೆ ಅಂತಾರಲ್ಲ, ಆ ರೀತಿ ಆ ಸ್ಟೇಷನಲ್ಲಿ ಏನು ನಡೀತಾ ಇದೆ ಅನ್ನುವಂಥದ್ದು ಅಮಾಯಕ ಜನಗಳಿಗಿನ್ನೂ ಗೊತ್ತಿಲ್ಲ. ಅದನ್ನು ನಾನು ತಿಳ್ಸೋಕೆ ಹೊರಟಿದ್ದೀನಿ, ಬಯಲ್ಗೆಳೆಯಕ್ಕೆ ಹೊರಟಿದ್ದೀನಿ. ನಿಮ್ಮೆಲ್ಲರ ಸಪೋರ್ಟ್ ನನ್ನ ಮೇಲೆ ಇರಲಿ ಅಂತ ಕೇಳ್ತೀನಿ. ನಮಸ್ಕಾರ.